ಇಲ್ಲಿ ಎಲ್ಲಾದ್ರೆ ಏನಂತ ಕೇಳಿ ನಮ್ಮಂತ ಅವ್ರು ಇರ್ತಾರಲ್ಲ ಬಂದು ಬಂದು ನಿಮ್ಗೆಲ್ಲ ಹಿಂಸೆ ಕೊಟ್ಟಿ ಈ ತರ ಇದೆ ಅದನ್ನ ಅದರಲ್ಲಿ ಉಡಿಸಿ ಅವ್ರ ಮನೆಗೆ ತಗೊಳ್ತಾರೆ ಅವರು ಅದನ್ನ ಮಾರ್ಕತ್ತಾರೆ ಸರ್ಕಾರ ತಗೊಂಡು ಹೋಗಿ ತಿಂಡಿ ಉದ್ದಾರ ನೀವೇ ಮಾಡ್ತೀರಿ ನೀವು ಸಂಬಲ ಕೆಲಸ ಮಾಡ್ತೀವಿ ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು ಏ ಜವಾಬ್ದಾರಿ ಏನು ಹೇಳಿ ಫಸ್ಟ್ ಹೇಳು ಎಲ್ಲಿ ವಾಸ ಎಲ್ಲಿರ್ಬೇಕು ನೀನು ಏನು ಪಾಂಡುಪುರ ಅಲ್ಲ ನಿಮ್ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ಮತ್ತೆ ಮಕ್ಳು ಕೇಳಿದೆ ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗಿ ವಾಪಸ್ ಹೋಗಿರೋದು ನೀವು ಬಂದಿಲ್ಲ ಇನ್ನೇ ಗೊತ್ತು ಅವ್ರು ಹೇಳಿದ್ರು ಅಲ್ಲ ಅಲ್ಲ ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು ನಿಮ್ಮ ಅಮ್ಮ ಹಾಕಿದಾರೆ ಇಲ್ಲಿ ನಿಮ್ಮಮ್ಮನ ಯಾಕೆ ಇಲ್ಲಿ ಬಿಡಿಸಿದ್ಯಾ ಅಂದೆ ದಿನ ಇಲ್ಲೇ ಇರ್ತಾರಂತಲ್ಲ ಅಂತಲ್ಲ ಮಕ್ಕಳಿಗೆ ಎಲ್ಲಾ ಬೈತರು ಅಂತಲ್ಲ ಯಾಕೆ ಬೈತಾರೆ ನಿಮ್ಮಮ್ಮನಗೂ ಹಾಸ್ಟೆಲ್ ಗೆ ಏನು ಸಂಬಂಧ ಏಯ್ ನಿಮ್ಮಮ್ಮನಗೂ ಹಾಸ್ಟೆಲ್ ಗೆ ಏನು ಸಂಬಂಧ ಏನ್ ಇರ್ಸಲ್ಲ ಅಂತ ಇನ್ ಮೇಲೆ ಯಾಕೆ ಕರ್ಸಿದೆ ಇಲ್ಲಿಗೆ ಅಲ್ಲ ನಿಮ್ಮ ನಿಮ್ ಫ್ಯಾಮಿಲಿ ಬಿಸ್ನೆಸ್ ಮಾಡಕ್ಕ ಬಂದಿದ್ದೀನಿ ಹಾಸ್ಟೆಲ್ ಗೆ ಕೆಲಸ ತಗೊಂಡಿರೋದು ಬೇ ಅವೆಲ್ಲ ಮಾತಾಡ್ಬೇಡ ಇಲ್ಲಿ ಮಕ್ಳೆಲ್ಲ ಮಕ್ಕಳು ಎಲ್ಲಾ ಕರೆಕ್ಟ್ ಆಗಿ ಹೇಳ್ತಿದಾರೆ ನೋಡ್ಕೊಳ್ಳೋದು ನೀನೆಲ್ಲೋ ಬೇರೆ ಕಡೆ ಇನ್ನೊಂದ್ ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ ಇನ್ನೊಂದ್ಸತಿ ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲ್ಸ ಕಾಲ್ ಹಾಕ್ಬೇಡ ನೀನು ಅರ್ಥ ಆಯ್ತಾ ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ಕತ್ತರಿಸ್ಬಿಡ್ತೀನಿ ನಿಮ್ಮ ಅಮ್ಮನ ಮನೆ ನಿಮ್ಮ ನಿಮ್ಮ ಮನೆ ಕೊಡ್ತೀರ ಮಕ್ಳಗ್ ಮಕ್ಳಿಗೆ ಒಂದು ತೊಂದರೆ ಕೊಡ್ಕೊಂಡು ನೀವು ಇನ್ನೊಂದ್ಸತಿ ಏನಾದ್ರು ಹಾಸ್ಟ್ಲ್ ಒಳಗಡೆ ನೀನ್ ಮುರಾರ್ಜಿ ಸ್ಕೂಲ್ ಹಾಸ್ಟಲ್ ಒಳಗಡೆ ಕಾಲ್ ಹಾಕ್ಬೇಕಲ್ಲ ನಿಮ್ಗೆ ನೀವು ನಿಮ್ ಫ್ಯಾಮಿಲಿ ಅವ್ರ ಒಬ್ರು ಕಾಲ್ ಹಾಕಂಗಿಲ್ಲ ಇಲ್ಲಿಗೆ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೋಬಿಡಿದ್ರೆ ಮಕ್ಳು ಎಲ್ಲಾ ಎಂಗೆ ಎಷ್ಟು ಎಷ್ಟ್ ಅಳ್ಕೊಂಡು ಹೇಳ್ತಾವ್ರೆ ಇನ್ನೊಂದ್ಸಲಿ ನೀನ್ ಮಾತಾಡೋದ್ ನನ್ಗೆ ಏನ್ ಬೇಕಾಗಿಲ್ಲ ಏನು ಸುಳ್ಳು ಹೇಳಿಕ್ಕಿಲ್ಲ ನೀನ್ ಬರ್ಬಡ ಇಲ್ಲಿ ಒಳಕ್ಕೆ ನೀನು ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ